ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಬೆಣ್ಣೆ ಖಾಲಿ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಹಾಸನಿಗೆ ಹೋದಾಗ ಒಂದು ಹೋಟ್ಲಲ್ಲಿ ತಿಂದಿದ್ದೆ, ತುಂಬಾನೇ ಇಷ್ಟ ಆಗಿತ್ತು ಈ ರೆಸಿಪಿ, ತುಂಬಾನೇ ಟೇಸ್ಟಿ ಆಗಿತ್ತು. ಅದಕ್ಕೆ ನಾನು ಟ್ರೈ ಮಾಡಿದೆ, ನಿಮಗೂ ತೋರಿಸ್ತಾ ಇದ್ದೀನಿ. ನೀವು ಈ ರೆಸಿಪಿ ಒಂದ್ಸಲಿ ಮಾಡಿದ್ರೆ ಪದೇ ಪದೇ ಮಾಡ್ತಾನೆ ಇರ್ತೀರಾ, ಅಷ್ಟು ಸಖತ್ತಾಗಿರತ್ತೆ ಟೇಸ್ಟು. ಇದಕ್ಕೆ ಬೇಕಾಗಿರೋ ingredients ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು, ಉಪ್ಪು, ಕೊಬ್ಬರಿ, ಹುರ್ಗಡ್ಲೆ, ಕೊತ್ತಂಬರಿ, ಸಾಸಿವೆ, ಅರಿಶಿನ, ಶುಂಠಿ, ಮೆಣಸಿನ್ಕಾಯಿ, ಹಾಗೆ ಒಂದ್ ಸ್ವಲ್ಪ ಉದ್ದುದ್ದ ಹೆಚ್ಚಿರೋ ಈರುಳ್ಳಿ ಬೇಕಾಗತ್ತೆ. ಇದಕ್ಕೆ ಆಲೂಗಡ್ಡೆ ಹಾಕ್ತಾ ಇಲ್ಲ, ಈರುಳ್ಳಿ ಸಾಗು ಮಾಡ್ಕೊಂಬರೋಣ. ಇವಾಗ ಒಂದ್ ಪ್ಯಾನಿಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಒಂದ್ ಸ್ವಲ್ಪ ಬಿಸಿ ಆದ್ಮೇಲೆ ಸಾಸಿವೆನ ಹಾಕೊಂತಾ ಇದ್ದೀನಿ. ಈ ಈರುಳ್ಳಿ ಸಾಗುಗೆ ಯಾವುದೇ ರೀತಿ ಆಲೂಗಡ್ಡೆ ಹಾಕೊಂಗಿಲ್ಲ, ಬರೀ ಈರುಳ್ಳಿ ಅಷ್ಟೇ ಹಾಕಿ ಮಾಡ್ಬೇಕು. ಸಾಸಿವೆ ಸಿಡಿದ್ಮೇಲೆ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಹಾಗೆ ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿರೋದು ಹಾಕೊಳ್ಳಿ, ಚೆನ್ನಾಗಿರತ್ತೆ. ಹಾಗೆ ಅದ್ರ ಜೊತೆಗೆ ಉದ್ದುದ್ದ ಹೆಚ್ಚಿರೋ ಈರುಳ್ಳಿನ ಹಾಕೊಂತಾ ಇದ್ದೀನಿ. ಸಣ್ಣದಾಗಿ ತೆಳುಗೆ ಹೆಚ್ಕೊಳ್ಳಿ, ಚೆನ್ನಾಗಿರತ್ತೆ. ಉದ್ದುದ್ದ ಹೆಚ್ಚಿ ಹಾಕೊಂಡಿದ್ದೀನಿ, ಅಂದ್ರೆ ಇಬ್ರಿಗಾಗುವಷ್ಟು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗ್ ಜಾಸ್ತಿ ಜನ ಇದ್ರೆ ಜಾಸ್ತಿ ಹಾಕೋಬೇಕಾಗತ್ತೆ ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಫುಲ್ಲು ಸಾಫ್ಟ್ ಆಗ್ಬೇಕು ಈರುಳ್ಳಿ, ಅಲ್ಲಿ ತನಕ ಬೇಯಿಸ್ಕೋಬೇಕಾಗತ್ತೆ. ಈ ರೆಸಿಪಿ ತುಂಬಾನೇ ಸಿಂಪಲ್ಲು, ಹಾಗೆ ತುಂಬಾ ಕಡಿಮೆ ingredients, ಹಾಗೆ ಬೇಗನೆ ಆಗ್ಬಿಡತ್ತೆ. ಈ ರೆಸಿಪಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗ್ ಬರುತ್ತೆ. ಈಗ ಉಪ್ಪು ಹಾಕೊಂತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ. ಹಾಗೆ ಒಂದ್ ಕಾಲ್ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋ ingredients. ಇದು ಇನ್ನೊಂದ್ ಎರಡ್ ನಿಮಿಷ ಬೇಯಿಸ್ಕೊಂಡ್ರೆ ಈರುಳ್ಳಿ ಸಾಗು ರೆಡಿ ಆಗ್ಬಿಡತ್ತೆ. ನೋಡಿ, ನಾನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಇನ್ನೊಂದ್ ಎರಡ್ ನಿಮಿಷ ಬೇಯಿಸ್ಕೊಂಡ್ರೆ ಈರುಳ್ಳಿ ಸಾಗು ರೆಡಿ ಆಗ್ಬಿಡತ್ತೆ. ತಕ್ಷಣಕ್ಕಾಗೋ breakfast ರೆಸಿಪಿ ಅಂತಾನೆ ಹೇಳ್ಬೋದು. ಯಾವ್ದೇ ರೀತಿ ತರಕಾರಿ ಯೂಸ್ ಮಾಡಿ ಮಾಡೋದಿಲ್ಲ ಈ ರೆಸಿಪಿ. ತುಂಬಾನೇ ಕ್ವಿಕ್ ಆಗಿ ಆಗ್ಬಿಡತ್ತೆ. ಮನೆ ಸಾಮಗ್ರಿ ಬಳಸ್ಕೊಂಡೆ ಮಾಡೋ ಅಂತದ್ದು. ಯಾವ್ದೇ ರೀತಿ ತರಕಾರಿ ಹಾಕಲ್ಲ ನೋಡಿ, ಬರೀ ಈರುಳ್ಳಿ ಅಷ್ಟೇ ಹಾಕಿ ಮಾಡಿರೋದು. ಇವಾಗ ಚಟ್ನಿ ಮಾಡ್ಕೊಂಬರೋಣ. ಚಟ್ನಿಗೆ ಒಂದ್ ಅರ್ಧ ಕಪ್ ಆಗುವಷ್ಟು ಕಾಯಿ ಹಾಕೊಂಡಿದ್ದೀನಿ, ಅರ್ಧ ಕಪ್ ಆಗುವಷ್ಟು ಹುರ್ಗಡ್ಲೆ ಹಾಕೊಂತಾ ಇದ್ದೀನಿ. ಅದ್ರ ಜೊತೆಗೆ ಹುಣಸೆ ಹಣ್ಣು ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕಾಗತ್ತೆ. ಹಾಗೆ ಅದ್ರ ಜೊತೆಗೆ ಎರಡು ಮೆಣಸಿನ್ಕಾಯಿ ಹಾಕೊಂತಾ ಇದ್ದೀನಿ, ಇದು ನಾಟಿ ಮೆಣಸಿನ್ಕಾಯಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು ಮೆಣಸಿನ್ಕಾಯಿ. ಹಾಗೆ ಒಂದ್ ಸ್ವಲ್ಪ ಶುಂಠಿ ಹಾಕೊಂಡಿದ್ದೀನಿ, ಹಾಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೊಂಡಿದ್ದೀನಿ. ತುಂಬಾ ಕಲರ್ ಬರೋದ್ ಬೇಡ ಈ ಚಟ್ನಿ, ಅದಕ್ಕೋಸ್ಕರ ಸ್ವಲ್ಪ ಹಾಕೊಂಡಿದ್ದೀನಿ ಕೊತ್ತಂಬರಿ. ಇವಾಗ ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ, ಈ ಕಲರ್ ಬಂದಿದೆ. ಇವಾಗ ರೆಡಿ ಆಗಿದೆ. ಈಗ ನಾನು ದೋಸೆಗೆ ದೋಸೆ ಹಿಟ್ಟೆ ಸ್ವಲ್ಪ ನೀರ್ ಮಾಡ್ಕೊಂಡಿದ್ದೀನಿ. ತುಂಬಾನು ನೀರ್ ಮಾಡಬೇಡಿ, ಸ್ವಲ್ಪ ನೀರ್ ಮಾಡ್ಕೊಳ್ಳಿ. ಅವಾಗ ಸೆಟ್ ದೋಸೆ ಚೆನ್ನಾಗ್ ಬರತ್ತೆ, ಸ್ಪಾಂಜಿಯಾಗಿ ಬರತ್ತೆ. ನೀವು ದೋಸೆ ರುಬ್ಬೋಬೇಕಾದ್ರೆ ಅವಲಕ್ಕಿ ಹಾಕಿ ರುಬ್ಕೊಳ್ಳಿ, ಅವಾಗ ಇನ್ನೂ ಸಾಫ್ಟ್ ಆಗಿ ಚೆನ್ನಾಗ್ ಬರತ್ತೆ. ನೋಡಿ, ಇವಾಗ ಸೆಟ್ ದೋಸೆ ಹಾಕಿದ್ದೀನಿ ತವಾ ಮೇಲೆ. ಒಂದ್ ಸ್ವಲ್ಪ ಬೇಯಕ್ ಬಿಡ್ಬೇಕಾಗತ್ತೆ. ಬೇ ಒಂದ್ ಅರ್ಧ ಬೆಂದಾದ್ಮೇಲೆ ನಾನಿಲ್ಲಿ ಬೆಣ್ಣೆನ ಹಾಕೊಂತೀನಿ.
ಒಂದ್ ಬೆಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಈ ಬೆಣ್ಣೆ ಖಾಲಿ ದೋಸೆ ತುಂಬಾನೇ ಚೆನ್ನಾಗಿರತ್ತೆ. ನೀವು ಒಂದ್ಸಲಿ ಮಾಡಿದ್ರೆ ಇದಕ್ಕೆ ಫ್ಯಾನ್ ಆಗೋಗ್ತೀರಾ, ಅಷ್ಟು ಚೆನ್ನಾಗಿರತ್ತೆ ಟೇಸ್ಟು. ಒಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ, ನೀವು ಮತ್ತೆ ಪದೇ ಪದೇ ಮಾಡ್ತಾನೆ ಇರ್ತೀರಾ, ಅಷ್ಟು ಚೆನ್ನಾಗಿರತ್ತೆ ಇದ್ರ ಟೇಸ್ಟ್ ಮಾತ್ರ. ಇವಾಗ ನಾನು ಬೆಣ್ಣೆ ಹಾಕೊಂತಾ ಇದ್ದೀನಿ ನೋಡಿ. ನೀವು ಈ ರೆಸಿಪಿನ ಬ್ರೇಕ್ಫಾಸ್ಟಿಗೆ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ನೈಟ್ ಬೇಕಾದ್ರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರತ್ತೆ. ನಾನಿಲ್ಲಿ ಬೆಣ್ಣೆ ಹಾಕೊಂಡಿದ್ದೀನಿ. ಹಾಕೊಂಡು ಸ್ಪ್ರೆಡ್ ಮಾಡ್ಕೊಂಡು ಎರಡೂ ಕಡೆ ಬೇಯಿಸ್ಕೋಬೇಕಾಗತ್ತೆ ದೋಸೆ. ಎರಡೂ ಕಡೆ ಬೇಯಿಸ್ಕೊಂಡ್ರೆ ದೋಸೆ ರೆಡಿ ಆಗ್ಬಿಡತ್ತೆ, ಬೇಗನೆ ಕ್ವಿಕ್ಕಾಗಿ ಆಗ್ಬಿಡತ್ತೆ. ನೋಡಿ, ನಾನಿವಾಗ ಎರಡೂ ಕಡೆ ಬೇಯಿಸ್ಕೊತಾ ಇದ್ದೀನಿ, ಟರ್ನ್ ಮಾಡ್ಕೊತಾ ಇದ್ದೀನಿ. ದೋಸೆ ಚೆನ್ನಾಗಿ ಕೆಂಪಾಗಿ ಬಂದಿದೆ. ಇಷ್ಟು ಕನ್ಸಿಸ್ಟೆನ್ಸಿ, ಇಷ್ಟು ರೋಸ್ಟ್ ಆದ್ರೆ ಸಾಕು, ತುಂಬಾನು ರೋಸ್ಟ್ ಆಗೋದ್ ಬೇಡ. ಅದು ಸ್ಪಾಂಜಿಯಾಗೇ ಇರಬೇಕು ದೋಸೆ, ಅದಕ್ಕೋಸ್ಕರ ಈ ದೋಸೆ ಬ್ಯಾಟರ್ಗೆ ಸ್ವಲ್ಪ ಕಾಳುಗಳು ಮಿಕ್ಸ್ ಮಾಡಿ ಮಾಡಿ ಇನ್ನೂ ಚೆನ್ನಾಗಿರತ್ತೆ, ಪ್ರೋಟೀನ್ ಸೇರತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕಾಳುಗಳನ್ನು ಸೇರಿಸ್ಕೊಂಡು ಹಾಗೆ ಅವಲಕ್ಕಿ ಹಾಕಿ ರುಬ್ಕೊಂಡಿದ್ದೀನಿ. ಅದಕ್ಕೆ ಸಾಫ್ಟ್ ಆಗಿ ಬಂದಿದೆ ದೋಸೆ. ಇವಾಗ ದೋಸೆ ಹಾಕೊಂಡಿದ್ದೀನಿ. ದೋಸೆಗೆ ಚಟ್ನಿ ಇಟ್ಟು ಅದ್ರ ಮೇಲೆ ಸಾಗು ಹಾಕಿ, ಈ ಸಾಗು ಮೇಲೆ ನಾವು ಕರಗಿಸಿ ಇಟ್ಕೊಂಡಿರೋ ತುಪ್ಪನ ಹಾಕೋಬೇಕಾಗತ್ತೆ. ಗಟ್ಟಿ ತುಪ್ಪನ ಹಾಕಕ್ ಹೋಗ್ಬೇಡಿ, ಈ ತರ ಎಣ್ಣೆ ತರ ಬರ್ಬೇಕು ಕರಗಿಸಿದಾಗ. ಈ ತರ ತುಪ್ಪನ ಹಾಕೊಂಡು ಮೇಲ್ಗಡೆ ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರತ್ತೆ. ನೀವು ಮನೇಲಿ ಟ್ರೈ ಮಾಡ್ಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಇನ್ನೂ ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿಗೋಸ್ಕರ ನಮ್ಮ ಪೇಜ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.